ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಶ್ರೀ ಸಾಯಿರಾಮ್ ಕಿಚನ್ಗೆ ಸ್ವಾಗತ. ನಮ್ಮ ತಂಗಿ ಊರಿಂತ್ರ ಬಂದಾಳ್ರಿ. ಆಕೆ ಒಂದು ಸ್ವಲ್ಪ ಸಜ್ಜಿ ರೊಟ್ಟಿ ಮಾಡ್ಕೊಂಡು ಹೋಗ್ತೀನಿ ಅಂದರು. ಅದಕ್ಕೆ ನಾ ಬೇಯಿಸ್ತೀನವ ನಿಮ್ಮ ಮಾಡಾಕತ್ತಂದು ಇಬ್ರು ಕೂಡಿ ರೊಟ್ಟಿ ಮಾಡ್ಬೇಕಂತ ನೋಡ್ರಿ. ಮತ್ತು ನಾ ಅಪ್ಪಾರ್ ಕೂತ್ ನೋಡಾತರ ಎಲ್ಲ ಕಟ್ಗೆ ಅದೆಲ್ಲ ಒಡೆದು ಕೊಟ್ಟು ಎಲ್ಲ ಸಜ್ಜು ಮಾಡಿ ಕೊಟ್ಟಾರ ನೋಡ್ರಿ ನಮ್ಮ ಅಪ್ಪಾರ. ಈಗ ಏನದ ಇಬ್ರು ಕೂಡಿ ರೊಟ್ಟಿ ಮಾಡ್ಬೇಕನ್ನತ್ತೀವಿ. ಯಾರ್ಯಾರು ಹೊಸದಾಗಿ ವಿಡಿಯೋ ನೋಡತ್ತೀರಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡ್ತಾ ಹೋರಿ. ಪ್ಲೀಸ್ ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ವಿಡಿಯೋ ನೋಡ್ತಾ ಹೋರಿ. ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ. ನೋಡ್ರಿ ಎಳ್ಳು ತೊಗೊಂಡಿನಿ ರೊಟ್ಟಿಗೆ, ಬಿಳಿ ಎಳ್ಳು ಆಮೇಲೆ ಕರಿ ಎಳ್ಳು ಎರಡೂ ತೊಗೊಂಡಿ ನೋಡ್ರಿ.
ಉಪ್ಪು
ಎರಡು ಮಿಕ್ಸ್ ಮಾಡಿ ಹಚ್ಚಿದ್ರೆ ರೊಟ್ಟಿ ಭಾಳ ಚಂದ ಅನ್ನಿಸ್ತಾವ್ರಿ. ನಮ್ದೊಂದು ಸ್ವಲ್ಪ ಹಿಟ್ಟು ಅದ್ರಿ, ನಮ್ದೊಂದು ಸ್ವಲ್ಪ ಮಾಡ್ಕೊಡತ್ತೀವ, ನಿಮ್ದೊಂದು ಹಿಟ್ಟು ಮಾಡ್ಕೊಂಡು ಹೋಗಾಕತ್ತಿ ಊರಿಗೆ ಅಂತ ಹೇಳಿ ಅಂದು ಇಬ್ಬರದು ಮಾಡ್ಕೊಳತ್ತೆ ನೋಡ್ರಿ. ನಮ್ಗೊಂದು 30 ರೊಟ್ಟಿ ಅಷ್ಟು ಮಾಡಾತೇನಿ.
ಸಜ್ಜಿ ರೊಟ್ಟಿ, ಬೆಲ್ಲ, ಹಾಲ ಹಾಕೊಂಡು ಹೊಡಿಬೇಕು.
ಹಾ ಹಾಕೊಂಡು ಈಗ ಮಾಡ್ಕೊಡ್ತೀನಿ ಸರ್.
ಭಾರಿ ರುಚಿ ದಪ್ಪನ ರೊಟ್ಟಿ.
ಯಾಕೆ ಇವತ್ತು
ಏನು ಇವತ್ತು ಊಟ ಬಂದ ಬೆನ್ನದ್ದು ಇಲ್ಲಿ ಉಂಡಿ ಅಲ್ಲಿ ಆಗಿ.
ಅಯ್ಯ ಹೌದನಪ್ಪ.
ಅಪ್ಪರಿಗೆ ಯಾವಾಗಲೂ ದಪ್ಪನ ಸಜ್ಜಿ ರೊಟ್ಟಿ ಬೆಲ್ಲ ಹಾಲು ಹಾಕೊಂಡು ತಿಂದಿದ್ರು ರೂಢಿ ಅದ್ರಿ. ನಾವು ಮಾಡಾಕತ್ತೀವಂದ್ರೆ ದಪ್ಪನ ರೊಟ್ಟಿ ಮತ್ತು ಹಾಲು ಬೆಲ್ಲ ಹಾಕೊಂಡು ತಿಂತಿದ್ರು. ಬಂದದವ ಅದಕ್ಕೆ ಅಲ್ಲೇ ಊಟ ಮಾಡ್ಕೊಂಡು ಬರ್ತೀನಿ ಅಂತೇಳಿ ನಮಗೆಲ್ಲ ಕಟ್ಟಿಗೆ ಅದು ಒಡೆದು ಕೊಟ್ಟು ಅಪ್ಪಾರು ಊಟಕ್ಕೆ ಹೊಂಟಾರ ನೋಡ್ರಿ. ಈಗೇನದ ಒಲಿ ಅದು ಪೂಜೆ ಮಾಡ್ಕೊಂಡು ಒಲಿ ಹೊತ್ತಿಸ್ಬೇಕು ನೋಡ್ರಿ. ಅದ್ರ ಸಲುವಾಗಿ ಎಲ್ಲ ಒಲಿ ತೊಳ್ಕೊಂಡು ಕುಂಕುಮ ಈ ಬತ್ತಿ ಎಲ್ಲ ಹಚ್ಚಾಕತ್ತೀನಿ ನೋಡ್ರಿ. ಈಗ ರೆಡಿ ಮಾಡಿ ಆಮೇಲೆ ಒಲಿ ಹತ್ತಿಸಿ ಆಮೇಲೆ ತೆವಿ ಕಾಯಕ್ಕೆ ಇಡ್ತೀನಿ ನೋಡ್ರಿ. ಉಪ್ಪು ಅದು ಹಾಕಿ ಮಾಡಿದ್ರೆ ಸಜ್ಜಿ ರೊಟ್ಟಿ ಭಾಳ ರುಚಿ ಹಾಕೋರಿ, ಭಾಳ ಟೇಸ್ಟ್ ಆಕಾವು. ತಿಳುವಾಗಿ ಮಾಡಿದ್ರಂತೂ ಹಂಗೆ ತಿನ್ಬೇಕು ನೋಡ್ರಿ, ಹಪ್ಪಳಗತೆ ಅಷ್ಟು ಟೇಸ್ಟ್ ಆಕಾವ ನೋಡ್ರಿ. ಈಗ ನೋಡ್ರಿ ಹಿಟ್ಟು ನಾದಾತಾಳ ನಮ್ಮ ತಂಗಿ. ಸ್ವಲ್ಪ ಅರಿಶಿನ ಕಮ್ಮಿ ಆಗಿತ್ತು, ಅರಿಶಿನ ಹಾಕಾಕತ್ತಾಳ ನೋಡ್ರಿ. ಮನೆಯೊಳಗೆ ಬೀಸ್ಕೊಂಬಂದಿದ್ದದ ಅದು ಸ್ವಲ್ಪ ಚಂದಾಗಿ ಅರಿಶಿನ ಜಾಸ್ತಿ ಹಾಕಿದೇವು ಅಂದ್ರೆ ಚಂದ ಕಲರ್ ಬರ್ತೈತೆ ನೋಡ್ರಿ. ಅದ್ರ ಸಲುವಾಗಿ ಅರಿಶಿನ ಹಾಕಾಕತ್ತಾಳ. ಹಿಟ್ಟಿಗೆ ಸ್ವಲ್ಪ ಮೊದಲ ಉಪ್ಪು ಹಾಕ್ಯಾಳ, ಮತ್ತೊಂದು ಸ್ವಲ್ಪ ಹಾಕಿ ಆಮೇಲೆ ನೀರು ಹಚ್ಚೋ ಹೊತ್ನ್ಯಾಗ ಅದಕ್ಕೊಂದಿಷ್ಟು ಉಪ್ಪು ಹಾಕ್ಬೇಕ್ರಿ, ಅಂದ್ರೆ ಭಾಳ ಟೇಸ್ಟ್ ಆಕ್ಕದ.
ಊರಿಗೆ ಕಟ್ಕೊಂಡು ಹೋಗ್ಯಾನ.
ಉಪ್ಪು ಒಂದು ಸ್ವಲ್ಪ ಹೆಚ್ಚಾಗಿ ಹತ್ತಿದ್ವು ಅಂದ್ರೆ ಸಜ್ಜಿ ರೊಟ್ಟಿ ಭಾಳ ಟೇಸ್ಟ್ ಕೊಡ್ತಾವೆ ನೋಡ್ರಿ.
ಇದನ್ನ ತೋರ್ಸ ಸ್ವಲ್ಪ ಉಪ್ಪು ಸಾಕು.
ಹತ್ತೆ ಕುಂದಿರ್ತಾವ ಅಂದ್ರೆ. ನಡಿಯಪ್ಪ, ಹೋಗು ನಡಿ ನಾವು ಆ ಕಡೆ. ಬಿಸಿಲೊಂದು ಜೋರು ಇದ್ದಂಗೆ ಅದ.
ಇದ್ರಾಗ ಒಂದಿಷ್ಟು ಉಪ್ಪು ಹಾಕೋಣ, ಇದ್ರಾಗ ಒಂದ್ ಸ್ವಲ್ಪ ಹಾಕೋಣ ನೀರಾಗ ಇಷ್ಟು ಟೇಸ್ಟ್ ಹಾಕೋ ಸಾಕು. ಅಷ್ಟು ಉಪ್ಪ ಸಾಕು ಸಾಕಲ್ಲ.
ಕಡ್ಡಿ ಎಲ್ಲಿಟ್ರಿ? ಕಡ್ಡಿ
ಈಗ ನೋಡೋಣ ಜಿಗಿ ಐತಿಲ್ಲ, ಬಿಸಿನೀರು ಹದ ಇಡು. ಕಡ್ಡಿ ಇಟ್ರಿ ಇಲ್ಲಿ, ಕಡ್ಡಿ ಇಲ್ಲಿಟ್ಟಿದೆ. ಜಿಗಿ ಇರ್ಲಿಕ್ಕ ಸ್ವಲ್ಪ ಜಿಗಿ ಹಾಕೋದು ಏನ
ಕಡ್ಡಿ ಇಲ್ಲಲ್ಲ ಎಲ್ಲಿಟ್ರಿ ಅನ್ವಿತಾ? ಕಡ್ಡಿ ಎಲ್ಲಿಟ್ರಿ?
ಕಲ್ದಬ್ಬಿ.
ಹಾಂ, ಕಡ್ಡಿ ಹೊಸ ಸಜ್ಜಿ ಬಿಸ್ಕೊಂಬಂದಾರ್ರಿ, ಅದು ಜಿಗಟ್ ಭಾಳ ಇರ್ತೈತಿ. ಮತ್ತು ಹಳಿವಿದ್ದು ಅಂದ್ರೆ ಸ್ವಲ್ಪ ಭಾಳಷ್ಟು ನೀರು ಕಾಸಿ ಜಿಗಿ ಹಾಕೋಬೇಕು ನೋಡ್ರಿ. ಜಿಗಟ್ ಹಾಕೊಂಡ್ರೆ ಚಲೋತ್ನಾಗ ರೊಟ್ಟಿ ಬರ್ತಾವೆ. ಅದ್ರ ಸಲುವಾಗಿ ನಮ್ಮ ತಂಗಿ ಏನು ಜಿಗಿ ಹಾಕೊಂಡಿಲ್ಲ, ಚಲೋ ಅದಾವು ಜಿಗಟ್ ಅದ, ಹಂಗೆ ನಾತೀನಿ ಅಂತೇಳಿ ಹಂಗೆ ನಾದಾಕತ್ತಾಳ ನೋಡ್ರಿ. ಎಲ್ಲನೂ ಒಮ್ಮೆ ನಾದಿಡ್ತೀನಿ ಗಟ್ಟಿಯಾಗ, ಸ್ವಲ್ಪ ಸ್ವಲ್ಪ ಮೆತ್ತಗೆ ಮಾಡ್ಕೊಂಡು ನನಗೆ ಹೆಂಗೆ ಬೇಕು ಹಂಗೆ ಮಾಡ್ಕೊತೀನಿ ಅಂತೇಳಿ ಎಲ್ಲ ನಾದಿಡಾತಾವ ನೋಡ್ರಿ. ಚಲೋತ್ನಾಗ ಅದನ್ನಿಂದ ಭಾಳ ಚರ ಚರ ಚಂದಾಗಿ ಎಷ್ಟು ನಾದ್ತೀವಿ ಅಷ್ಟು ಗಟ್ಟಿ ಇದು ಜಿಗಟು ಬರ್ತದೆ ನೋಡ್ರಿ. ಹಿಟ್ಟು ನಾದಬೇಕು, ಚಲೋತ್ನಾಗ ನಾದಿದ್ರೆ ನಾ ಭಾಳ ಜಿಗಟು ಬರ್ತೈತಿ ಅದು. ಈಗೆಲ್ಲ ರೆಡಿ ಮಾಡ್ಕೊಂಡ್ಲು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಎಲ್ಲ ಗಟ್ಟಿಯಾಗಿ ನಾದ್ಕೊಂಡ ನೋಡ್ರಿ. ನಪ್ಪಾರ ನೋಡ್ರಿ KB ನೌಕರಿ ಮಾಡ್ತಿದ್ರು, ಈಗ ರಿಟೈರ್ಡ್ ಆಗ್ಯಾರಿ, ಮನೆಯೊಳಗನ ಇರ್ತಾರೆ.
ಭಾಳ ಆ್ಯಕ್ಟಿವ್ ಆಗಿದಾರೆ ನಮ್ಮ ಅಪ್ಪಾರು.
ಎಷ್ಟು ಚಂದ ನಾತೆ ಅಷ್ಟು ಚಂದ ಆಗ್ತಾವ ರೊಟ್ಟಿ. ಹಾಂ, ತಗೋ. ಇವ ನಮ್ಮ ಅಳಿಯ ನೋಡ್ರಿ, ಹೆಲ್ಪ್ ಮಾಡತ್ತಾನ ನನಗ ರೊಟ್ಟಿ ಮಾಡೋದ್ಕ. ರೊಟ್ಟಿ ಬಿಡ್ತಿಲ್ಲಪ್ಪ, ಸಜ್ಜೆ ರೊಟ್ಟಿ ಮಾಡ್ಕೊಡ್ತೀನಿ, ತಿಂತಿಲ್ಲ?
ಎಣ್ಣೆ ಹಚ್ಚಾರ ಎಲ್ಲ ತಿಂತಾನವ.
ಹಾ, ಎಣ್ಣೆ ಹಚ್ಚಿದ್ರ ಅವನಿಗೆ ಯಾಕ ಕೆಮ್ಮ ಬರ್ತೈತಿ?
ನಾ ಎಣ್ಣೆ ಹಚ್ಚಿಲ್ಲ ಹೋಳಿಗೆ ಮಾಡ್ಕೊಡ್ತೀನಿ.
ಅಲ್ಲ, ಎಣ್ಣೆ ಹಚ್ಚಿಲಾರ್ದೆ ಮಾಡ್ಕೊಡ್ತೀನಿ ರೊಟ್ಟಿ, ಸಜ್ಜಿ ರೊಟ್ಟಿ. ಎಣ್ಣೆ ಇರಲ್ಲ ಇದಕ್ಕೆ. ತಿಂತಿಲ್ಲ? ಮಾಡ್ತಾಳ್ರಿ ಅಂತ ಹೇಳು.
ರೊಟ್ಟಿ ಮಾಡ್ಕೊಡ್ತೀನಿ.
ನಮ್ಮ ಅತ್ತಿ ರೊಟ್ಟಿ ಭಾಳ ಚಂದ ಮಾಡ್ತಾಳ್ರಿ ತೆಳ್ಳಗತ್ತ. ಎಲ್ಲಾರು ಸೇರ್ ಮಾಡ್ರಿ ಅಂತ ಹೇಳು. ಎಲ್ಲಾರು ಲೈಕ್ ಮಾಡ್ರಿ, ಎಲ್ಲಾರು ಸೇರ್ ಮಾಡ್ರಿ, ನಮ್ಮ ಅತ್ತಿ ಸಪೋರ್ಟ್ ಮಾಡ್ರಿ. ನಮ್ಮ ಅತ್ತಿ ಸಪೋರ್ಟ್ ಮಾಡ್ರಿ.
ಸಪೋರ್ಟ್ ಮಾಡಂತೆ ಹೇಳತ್ತೆ ಹೇಳತ್ತಾಳ್ರಿ ನಮ್ಮ ತಂಗಿ. ಎಲ್ಲರಿಗೆ ಹೇಳಪ್ಪ ಆತನ ಆತಾಳ. ಅವ ಆಕೆ ಹೆಂಗೆ ಹೇಳ್ತಾಳೆ ಹಂಗೆ ಹೇಳ್ಕೊಡತ್ತಾನ ನೋಡ್ರಿ. ಅವನು ಭಾಳ ಶಾಣೆ ಅದಾನ ರೀ. ಸಾಲಿಗೆ ಹೋಗ್ಕನ, ಸಾಲಿ ಒಳಗೆ ಫಸ್ಟ್ ಅದಾನ ನೋಡ್ರಿ. ಅಷ್ಟು ಶಾಣೆ ಅದಾನ, ಭಾಳ ಇದು ಅದಾನ ರೀ. ಒಟ್ಟು ಅಜ್ಜನ ಬಿಟ್ಟು ಒಟ್ಟೆ ಇರಂಗಿಲ್ಲ. ಅಜ್ಜಿ ಅಜ್ಜ ಇದ್ರೆ ಆಯ್ತು ರೀ, ಅವ್ನಿಗೆ ಯಾರೂ ಬೇಕಾಗಿಲ್ಲ. ಅವ್ರ ಪಪ್ಪ ಮಮ್ಮಿ ಎಲ್ಲಿ ಹೋಕಾರ ಅನ್ನೋದೇ ಇದು ಇರಂಗಿಲ್ಲ ನೋಡ್ರಿ. ಒಟ್ಟು ಅಜ್ಜ ಅಜ್ಜಿ ಹತ್ಯಾಕ ಅಜ್ಜನಂತೂ ಒಂದು ನಿಮಿಷ ಬಿಟ್ಟಿರಂಗಿಲ್ಲವ. ಅಷ್ಟು ಅಜ್ಜನ ಜೋಡಿ ಅಟ್ಟು ಒಟ್ಟು ಅಜ್ಜ ಅಂದ್ರೆ ಒಂದು ದೋಸ್ತ್ ಇದ್ದಂಗೆ ನೋಡ್ರಿ. ಅಷ್ಟು ಒಟ್ಟು ಫ್ರೆಂಡ್ಸ್ ಜೋಡಿ ಹೆಂಗೆ ಮಾಡ್ತಾರೆ ಹಂಗದಾನ ಅಜ್ಜನ ಜೋಡಿ.
ಸಜ್ಜಿ ರೊಟ್ಟಿ ಹೊಡಿಯಪ್ಪ ಇವತ್ತು.
ಈಗ ಅತ್ತೆ ರೊಟ್ಟಿ ಮಾಡ್ತಾರಪ್ಪ, ನೀವು ಊಟ ಮಾಡು ಸಜ್ಜಿ ರೊಟ್ಟಿ ಅಂತೇಳಿ ಅಜ್ಜ ಹೇಳತ್ತಾನ ನೋಡ್ರಿ.
ಅತ್ಯಾರ ಮಾಡತ್ತ ಸಜ್ಜಿ ರೊಟ್ಟಿ.
ಜಿಗಿ ಅದಾವ, ಜಿಗಿ ಅದಾವ. ಅಷ್ಟ ಇರ್ಲಿ ಸಾಕು, ಇಷ್ಟೇ. ಇದು ಜಿಗಿ ಅದಾವಳ, ಜಿಗಿ ಹಾಕೋದ್ ಬೇಡ.
ಕಟ್ಟಿಬಿಟ್ಟೈತಿ.
ಒಂದು 2 ಕೆಜಿ ಸಜ್ಜಿ ಏನದ ಅರಿಶಿಣದ ಹಾಕಿ ಬೀಸ್ಕೊಂಬಂದಾರಿ. ಅದಕ್ಕೊಂದು 2 ಸ್ಪೂನ್ ಉಪ್ಪು ಹಾಕಿ ಗಟ್ಟಿಗೆ ನಾದ್ಕೊಂಡ ನೋಡ್ರಿ. ಆಮೇಲೆ ಒಂದು 100 ಗ್ರಾಮ ಎಳ್ಳು ತೊಗೊಂಡಾಳ. ಇಷ್ಟೇ ನೋಡ್ರಿ ಅದಕ್ಕೆ ಬೇಕಾಗಿದ್ದು, ಮತ್ತೇನಿಲ್ಲ.
ಹಾ, ಒಂದ್ ಮುಚ್ಚಿಡ್ತೀನಿ, ಇದರಲ್ಲಿ ಮಾಡೋಣ.
ಎಳ್ಳು ರೊಟ್ಟಿಗೆ ಹಚ್ಚಾಕಂತ ಹೇಳಿ ಒಂದು 100 ಗ್ರಾಮ್ ತೊಗೊಂಡಾಳ.
ಒಳಗೆ ತಂದು ಇಟ್ಟಿಂದ್ರ ಇದನ್ನ ಮುಚ್ಚಿ ಇಟ್ಟು.
ಸ್ವಲ್ಪ ಅರಿಶಿನ ಕಮ್ಮಿ ಆಗಿತ್ತು ರೀ, ಅದಕ್ಕೆ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಾಳ. ಮತ್ತೊಂದು ಏನೂ ಇಲ್ಲ, ಉಪ್ಪು ಅರಿಶಿನ ಎಳ್ಳು ಇಷ್ಟಾದ್ರೆ ಆಯ್ತು ನೋಡ್ರಿ. ಅಷ್ಟು ಮಸ್ತ್ ಆಕ್ಕವು ರೊಟ್ಟಿ.
ಸ್ವಲ್ಪ
ಒಂದು ಸ್ವಲ್ಪ ಹಿಟ್ಟು ತೊಗೊಂಡು ಚಂದಾಗಿ ಏನದ ಅದು ಮಿದ್ಕೊಂಡು ಈಗ ರೊಟ್ಟಿ ಮಾಡಾಕ ರೆಡಿ ಮಾಡಾತ ನೋಡ್ರಿ. ಎಲ್ಲ ರೆಡಿ ಆಯಿತು, ಈಗ ರೊಟ್ಟಿ ಮಾಡ್ತಾಳ್ರಿ ಈಗ.
ಇದ್ರಾಗ ಇರ್ಲೇನ ಅದು? ಇದ್ರಾಗ ಹಿಟ್ಟು ಹಾಕೊಳ್ಳೋಣ.
ಹಾಂ, ಇದ್ರಾಗ ಹಿಟ್ಟು ಹಾಕೋದ್ರ.
ಹಾಂ, ಹೊಸಪೇಟೆಗಿದ್ದಾಗ ತದೀತಾವ ಕಲ್ಲು.
ಇದು ಯಾವ್ದು ಡಾಕ್ಟೇಶನ್ ಹೋಗಿದ್ನ ಅಪ್ಪ ಅವಾಗ ತಂದಿರಲ್ಲ ಇದನ್ನ ಈ ಕಲ್ಲು.
ಹಾಂ ಹಾಂ,
ಹ್ಞೂ ಹ್ಞೂ ರೊಟ್ಟಿ ಭಾಳ ಚಂದ ಬರ್ತಾ ಇದ್ರಾಗ.
ರೊಟ್ಟಿ ಚಂದ ಬರ್ತಾವ ಭಾಳ. ಎಷ್ಟೆಷ್ಟು 500-500 ರೊಟ್ಟಿ ಮಾಡ್ತಿದ್ದೇವೆ ಮೊದಲು. ಈಗ ಯಾರು ತಿಂತಾರ ಅಷ್ಟು ರೊಟ್ಟಿ? ಮೊದಲು ಎಳ್ಳ ಮಸಿ ಸಂಕ್ರಮಣ ಬಂದ್ರೆ ಎಷ್ಟು ರೊಟ್ಟಿ ಮಾಡ್ತಿದ್ದೇವೆ.
ತಿನ್ನೋರು ಇಲ್ಲ, ಮಾಡೋರು ಇಲ್ಲ. 500-500 ರೊಟ್ಟಿ ಎಲ್ಲ ಹಾಕಿದ್ವು.
ಹಿಂಗೆ ಯಾರು ಉಂಟಾರ?
ಯಾರು ಹತ್ತಾವಲಿ. ಅನ್ವಿತಾ, ನಮಗ್ ಸ್ವಲ್ಪ ಸೈಡ್ ಹಂಗೆ ಏನ್ರ ಚಾ ಚೂಡ ಹಿಂಗ್ ಕೊಟ್ರ ನಿಮ್ಮ ಮನ್ಯಾಗ ರೊಟ್ಟಿ ಮಾಡ್ತೀವಪ್ಪ ನಾವು.
ನಿಮ್ಮ ಅಜ್ಜಾಗ ಬಜ್ಜಿ ಮಾಡತ್ ಹೇಳ.
ಏನಾರ ನಮಗ ಸ್ವಲ್ಪ ಸ್ನ್ಯಾಕ್ಸ್ ಹಂಗೆ.
ನಿಮಗೆ ರೊಟ್ಟಿ ಕೊಟ್ಟು
ಸ್ನ್ಯಾಕ್ಸ್ ಹಂಗೆ ಮಾಡ್ಕೊಂಬಂದ್ ಕೊಡ್ಬೇಕು ಸ್ವಲ್ಪ. ಚಾ ಚಾ ಅದು ಏನ್ರ ಮಾಡ್ಕೊಂಡ್ ಕೊಡ್ತೀರಿ ಇಲ್ಲ ಇಬ್ರು?
ಇಲ್ಲಿದ್ರ.
ಎಲ್ಲದಾಳ ನಿಮ್ಮ ಮಮ್ಮಿ?
ನಿಮ್ಮ ಮಮ್ಮಿ ಎಲ್ಲಿಗ?
ಕೊಡ್ತೀರ ಇವ?
ಮಮ್ಮಿ.
ಗಾರ್ಮೆಂಟ್ಸ್ ಹೋಗ್ಯಾರ. ಇಲ್ಲಿ ನೋಡ್, ಬಂದವ್ರ ಬೀಗರಿಗೆ ರೊಟ್ಟಿ ಹಚ್ಚಿ ನಿಮ್ಮ ಮಮ್ಮಿ ಗಾರ್ಮೆಂಟ್ಸ್ ಹೋಗ್ಬಿಟ್ಟ. ಬಾರಿ ಬಿಡಪ್ಪ. ಆಯ್ತಾ?
ಅದಕ್ಕ ನಾವ ಮಾಡ್ಕೊಂಡು ಹೋಗ್ಬಿಡ್ತೀವಿ, ನಿಮ್ಗೆ ರೊಟ್ಟಿ ಇಡಂಗಿಲ್ಲ.
ನಾವ್ ಇಡಂಗಿಲ್ಲ ನೋಡ್, ನಮಗ್ ಒಯ್ತೇ ನಿಮ್ಮ ಮಮ್ಮಿ ಮಾತ್ ಮಾಡ್ಕೊಳ್ಳಿ. ಅತ್ತಿಗೊಂದಿಷ್ಟು ನನಗೊಂದಿಷ್ಟು ಮಾಡ್ಕೊಳ್ಳಿ.
ನೀ ಯಾವ್ದು ಬಿಸಿ ತಿನ್ನೇನ, ನಿನಗೆ ಅಟ್ಟ ಕೊಡ್ತೀವಿ.
ನೀವ್ ಒಂದೆರಡು ರೊಟ್ಟಿ ಉಣ್ಣ ಆದ್ರ ನಿಮ್ಮ ಮಮ್ಮಿಗೆ ನಿಮ್ಮ ಪಪ್ಪಾಗ ಕೊಡಲ್ಲ.
ಅಪ್ಪ ಚಾ ಮಾಡ್ಕೊಟ್ಟಾನ, ಹಿಡಿ ಕುಡಿ. ನಿಮ್ಮ ಪಪ್ಪಾಗಷ್ಟು ಕೊಟ್ಟು ಬಾರ, ಅಜ್ಜಾಗ ಮಾಡ್ಯ ನೋಡಿ ಚಾ ಅಲ್ಲಿ ಒಳಗೆ.
ಮಾಮ ಮಕ್ಕೊಂಡ್ರಪ್ಪ.
ಅವ್ರ ಕೆಲಸದ ಮಕ್ಕೊಂಡಿಲ್ಲ.
ನಾನು ಈ ಕಡೆ ಬಡಿತೀನಿಲ್ಲ.
ರೋಹಿತ, ಚಾ ಮಾಡ್ಕೊಂಬಂದಿ ನಿಮ್ಮ ಅಜ್ಜ ಕಡೆ? ಹಾ, ಚಾ ಮಾಡ್ಕೊಟ್ರಿ.
ನಾನು
ಏ ಇಡು ಅಲ್ಲೇ.
ಹೊಲಸ್ ಬೀಳ್ತದ ತಪ್ಪಿ, ಅದು ಇದ್ರಾಗ ರೊಟ್ಟಿ ಆಗಿ ಬರ್ತದ. ಚಾ ಯಾರು ಮಾಡಿದ್ರು?
ಅಜ್ಜ. ನಾನು ತೆಗಿರಲ್ಲ, ನಾನು ತೆಗಿರಲ್ಲ.
ನೋಡ ಏನ್ ತೆಗಿ ರೊಟ್ಟಿಗೆ.
ಅನ್ವಿತಾ, ಅದು ಒಲಿ ಊತಾರಲ್ಲ, ತೊಗೊಂಬಾ ಹೋಗು ನಿಮ್ಮ ಅಜ್ಜಿ ಕಡೆ. ಅದು ಊದದಿರ್ತದ ಒಲಿ.
ಊದುಗಳಿ ಊದುಗಳಿ. ಅಯ್ಯಯ್ಯ, ಒಲಿ ಒಲಿ ಹಸ್ತತ್ಲ ಊದಿ.
ಸ್ವಲ್ಪ ಕಬ್ಬಿನ ಹಾಲ ಅದು ಕೊಡಸ್ರಿ ನಮಗ. ಅನ್ವಿತಾ, ಕಬ್ಬಿನ ಹಾಲು ಬಂದಾವು.
ಪರ್ಶಿ ಚಂದ ನೋಡು.
ನಾಳೆಗೆಲ್ಲ ಈ ಸದ.
ನೋಡೋದು ಜಲ್ದಿ ಜಲ್ದಿ ದೊಡ್ಡದಕ್ಕ ರೊಟ್ಟಿ ಪರಿಶ್ ಮಸ್ತ್.
ಅಪ್ಪ, ನಾನು ಕಬ್ಬಿನ ಕುಡಿತೇನೆ ತಂದು ಸುಮ್ಮ ಪಪ್ಪ, ನಾ ಕಬ್ಬಿನ ಕುಡಿತೇನೆ ಅಂದ್ಬಿಟ್ಟು ಬಡಕ್ ಅತ್ತೆ ಕಳ್ಸಿದ್ರು ಹಂಗ.
ಕೊಡುದಿಲ್ಲವ. ಪಾಪ ನನಗೆ ಬೇಕಾ ಅನ್ನು ಅಂದ್ರೆ ಕೊಡ್ತಾರ.
ಈಗ ರೊಟ್ಟಿ ಮಾಡಿ ಇಲ್ಲಿ ನೋಡಿ ಇಲ್ಲಿ ಅನ್ವಿತಾ, ರೊಟ್ಟಿ ಮಾಡಿ ಹೈರಾಣ ಹಾಕತ್ತಾರ ಅತ್ತಿಯರು. ಮಹಾ ಜಾಮ ನೋಡ. ಇವ್ರು ರೊಟ್ಟಿ ಭಾಳ ಚಂದ ಅಕ್ಕ ನೋಡಿದ್ರ ಮ್ಯಾಕ್ ಪರಿಚಯ ಚಂದ ಭಾಳ ಜಲ್ದಿನೇ ದೊಡ್ಡ ಅಕ್ಕ.
ಹಿಟ್ಟಿಂದ ಉಳ್ಳಿ ಮಾಡಿಕೊಂಡು ಅದ್ರ ಮ್ಯಾಗ ಸ್ವಲ್ಪ ನೀರು ಹಚ್ತಾಳ್ರಿ. ನೀರು ಹಚ್ಚಿ ಆಮೇಲೆ ಎಳ್ಳು ಹಚ್ತಾಳೆ. ಅಂದ್ರೆ ಚೆಂದಾಗಿ ಎಳ್ಳುಗಳು ಹತ್ಕೋತಾವ ಅಂತ ಹೇಳಿ ಮ್ಯಾಗ ಸ್ವಲ್ಪ ನೀರು ಹಚ್ಚಿ ಎಳ್ಳು ಹಚ್ತಾವ ನೋಡ್ರಿ. ಅಂದ್ರೆ ನೀಟಾಗಿ ಕುಂಡಿರ್ತಾವತ್ತ, ಹಿಂಗೆ ಹಚ್ಬೇಕಂತ ಹೇಳಿದೆ ನೋಡ್ರಿ. ರೊಟ್ಟಿ ಭಾಳ ಕರೆಕ್ಟಾಗಿ ಒಂದೇ ಸೈಜ್ನಾಗ ಮಾಡ್ತಾವೆ ನೋಡ್ರಿ. ಒಂದು ದೊಡ್ಡ ಒಂದು ಸಣ್ಣ ಏನೂ ಇಲ್ಲ, ಸಣ್ಣ ಸಣ್ಣ ಭಾಳ ಚಂದ ರೊಟ್ಟಿ ಮಾಡ್ತಾಳ್ರಿ ಆಕಿ. ನಮ್ಮ ಆದ್ರೆ ಸ್ವಲ್ಪ ದೊಡ್ಡ ಸಣ್ಣ ಹಿಂಗೆ ಆಕಾವು, ಆದ್ರೆ ಏನದ ಆಕಿ ಕರೆಕ್ಟಾಗಿ ಅಷ್ಟು ಚಂದ ಮಾಡ್ತಾಳ್ರಿ. ಕಬ್ಬಿನ ಹಾಲಿನ ಗಾಡಿ ಬಂದದ್ರಿ. ಅದಕ್ಕೆ ನಮಗೂ ಕಬ್ಬಿನ ಹಾಲು ಕೊಡಿಸತ್ತಂದ್ರೆ ಅವನಿಗೆ ಕೆಮ್ಸ ಹತ್ರ, ಅದ್ರ ಸಲುವಾಗಿ ನಮ್ಮ ಅವ್ವ ಬ್ಯಾಡ ಅಂದಾಳೆ. ಈಕಿ ನಮ್ಮ ತಂಗಿ ಅಂದ್ರೆ ನಾವು ಭಾಳ ಜನ ಬಂದೀವಿ ಅದಕ್ಕಂತ ಹೇಳನು ಅಂತ ಹೇಳಿ ಅನ್ನತ್ತಾಳ್ರಿ. ಕಬ್ಬಿನ ಹಾಲು ಹೆಂಗೆ ಗ್ಲಾಸ್ ಅಂತ ಕೇಳಾಕತ್ತಾಳ ನಮ್ಮ ತಂಗಿ, ಹೇಳ್ತಾನೆ ನೋಡ್ರಿ ರೇಟ.
ಹೆಂಗೆ ಗೊತ್ತಾಯ್ತು ಗ್ಲಾಸಿಗೆ? ಹೆಂಗೆ ಗ್ಲಾಸ್?
10 ರೂಪಾಯಿ 5 ರೂಪಾಯಿ ಮಾತ್ರ.
ಹೌದಾ? ತೋತೇನು 10 ರೂಪಾಯಿ ಕೊಟ್ಟು?
ನಾನು ನಾಳೆ ತೋರ್ತೀನಿ.
ಇವತ್ತು ಬೇಡ.
ಹ್ಞೂ.
ಯಾಕೆ?
ಇವತ್ತು ಅಜ್ಜಿ ಬ್ಯಾಡ ತಂದ.
ಇವತ್ತು ಮಂದಿ ಭಾಳ ಅದಾವ.
ದಿವ್ಸ ಬ್ಯಾಡ ತರ್ತಿದ್ರು. ಈ ತಗೊಂಡು ತೋಟ ತೋಟ ಅಜ್ಜಿ ಅಂತಾರ.
ಹ್ಞೂ ಹ್ಞೂ.
ಅದ ತೋರಿಲ್ಲ, ಅವ್ರು ಕಾಸು ಕೊಡ್ತಾರ ಅವ್ರು.
ಗ್ಲಾಸ್ ಗ್ಲಾಸಾ?
ಕಾಸು. ಹ್ಞೂ, ತಣ್ಣಿ ಇರ್ತಲ್ಲ ಅವು.
ಹ್ಞೂ ಹ್ಞೂ.
ಅಜ್ಜ ಕಾಸು ಕೊಡ್ತಾನ, ಅಂಡ ಕೊಡ್ತೀನ ಕೊಡಲ್ಲ.
ಹೌದಾ? ಹಾಂ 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 ಹಾಂ. ಕಾಶಿ.
ಹ್ಞೂ.
ಮತ್ತೆ ಕಾಸು ಕೊಡ್ದ?
ಹ್ಞೂ.
ಅವ ಬರ್ಫ್ ಹಾಕಿಸ್ಬಾರ್ದು, ಹಂಗೆ ಕುಡಿದು.
ಬಾಳ ಸಕ್ಕರೆ ತಿಂಬಿಡ್ತಾರೆ ಮತ್ತೆ.
ಹಾಂ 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 ಹಾಂ.
ಅದಕ್ಕೆ ನಾಳೆಗೆ ತಗೋಬೇಕು.
ಹ್ಞೂ.
ನಾಳೆಗೆ ಆಟೋತಿ ಬರ್ಬೇಕು ನಾಳೆಗೆ.
ಬರ್ತೀನ್ದ.
ಅಂಡ ಕೊಡ್ತೀನಿ.
ಹಾಂ.
ಒಂದು ಬೇಸೋದಾಗಿರಂಗಿಲ್ಲ ರೀ, ಅವಾಗಲೇ ಬಡ್ದು ಕೊಟ್ಟು ಬಿಡ್ತಾವಳ್ರಿ. ಅಷ್ಟು ಫಾಸ್ಟಾಗೆ ಮಾಡ್ತಾಳೆ. ಇನ್ನು ನನಗೆ ಬೇಸೋದಾಗಿರಂಗಿಲ್ಲ, ಅಷ್ಟು ದೌಡ್ ದೌಡ್ ಮಾಡಿ ಕೊಟ್ಟು ಬಿಡ್ತಾವಳ್ರಿ ರೊಟ್ಟಿ. ಅಂದ್ರೆ ಬೇಗ ಬೇಗ ಆಗಿಬಿಡ್ತದೆ. ಒಂದು ತಾಸು ದೀಡ್ ತಾಸ್ನ್ಯಾಗ ಒಂದು 100 ರೊಟ್ಟಿ ಹಾಕೋ ನೋಡ್ರಿ.
ಏ ಅನ್ವಿತಾ, ಏ ಅನ್ವಿತಾ.
ಎಡಗಲೆ ರೊಟ್ಟಿ ಬಡಿತಾಳ್ರಿ ನಮ್ಮ ತಂಗಿ. ಅಷ್ಟು ಫಾಸ್ಟಾಗೆ ಮಾಡ್ತಾವ ನೋಡ್ರಿ. ಒಂದು ತಾಸ್ನಾಗ ಒಂದು 100 ರೊಟ್ಟಿ ಮಾಡ್ತಾವ ನೋಡ್ರಿ. ಒಂದು ದೊಡ್ಡ ಆಗಂಗಿಲ್ಲ, ಒಂದು ಸಣ್ಣ ಆಗಂಗಿಲ್ಲ, ಅಷ್ಟು ಅಗದಿ ಕರೆಕ್ಟಾಗಿ ಹಿಟ್ಟು ಹಿಡಿದು ಒಂದೇ ಲೆವೆಲ್ದಾಗ ಮಾಡ್ತಾಳೆ.
ಹ್ಞೂ.
ಹೇಳಿಲ್ಲ.
ಅನ್ವಿತಾ, ರೊಟ್ಟಿ ಹೆಂಗೆ ಮಾಡಾತಿ? ಹೆಂಗ್ಯಾವ? ದಪ್ಪಗ್ಯಾವ, ತೆಳಗಾಗ್ಯಾವ?
ಹಪ್ಪಳ ಆದಂಗ ಆಗ್ಯಾವ ಅಂತ ಹೇಳಿ.
ಹಪ್ಪಳ ಆದಂಗ ಆಗ್ಯಾವ.
ಸೂಪರ್ ಅಂತ ಹೇಳು. ಹಿಂಗ್.
ಟಿವಿ ಹಾಕಿ ಈಗ ಏನದ ಟಿವಿ?
ಇವನೇ ನೆನಪು ಮಾಡೋದು ಭಾಳ ಮುಂದೆ ಮಾಮ.
ಹಾಂ, ರೊಟ್ಟಿ ಏನು ಅತ್ತಿ ರೊಟ್ಟಿ ಒಟ್ಟು ಆಯ್ ಮಾಡ್ದನ ಅನ್ವಿತ? ಅತ್ತಿ ಮಾಡಿ ಮಾಡಿ ಕೊಡತ್ತಾಳ, ನೀ ಒಟ್ಟು ತಿನ್ನತ್ತಿಪ್ಪ.
ಎರಡು ರೊಟ್ಟಿ ತಿಂದೀನಿ, ಯಾಕ ಹೆಂಗತ್ ಕೇಳು.
ಹಪ್ಪಳಗತೆ ರುಚಿ ಹತ್ಬಿಟ್ಟಾವು ತಿನ್ನ. ಚಲೋ ಆಗ್ಯಾವನ ರೊಟ್ಟಿ? ಹಾಂ, ಆಗ್ಯಾವ.
ತೆಳ್ಳಗಾಗ್ಯಾವು. ಶೇಂಗಾದ ಹೋಳಿಗೆ ಮಾಡೋಣಪ್ಪ ಇವತ್ತು. ಶೇಂಗಾದ ಹೋಳಿಗೆ ಮಾಡೋನು.
ನಮ್ದ ಮಾಡ್ಕೊಳ್ಳಲ್ಲ ಅತ್ತಿ.
ಇವತ್ತು ಶೇಂಗಾದ ಹೋಳಿಗೆ ಮಾಡೋಣ.
ಸ್ವಲ್ಪ ತೆವಿ ಇಟ್ಟಿದ್ದು ದೂರ ಹಾಕೋದಲ್ರಿ, ಅದಕ್ಕೆ ಒಂದು ರೊಟ್ಟಿ ಒಳಗೆ ಹಾಕಿಸಿ ಹಿಂಗೆ ಹಾಕ್ತೀನಿ ರೀ. ಅಂದ್ರೆ ಹರಿಯಂಗಿಲ್ಲ ರೊಟ್ಟಿ, ದೂರ ಹಾಕೋದಲ್ರಿ, ಹಂಗೆ ತೊಗೊಂಡು ಹಾಕೋಟಿಗೆ ಹರಿತಾವ ಅಂಥೇಳಿ ಒಂದು ರೊಟ್ಟಿ ಮ್ಯಾಗ ಹಾಕ್ಕೊಂಡು ಹಿಂಗೆ ಹಾಕ್ಬೇಕು ರೀ. ಅಂದ್ರೆ ಹರಿಯಂಗಿಲ್ಲ ನೋಡ್ರಿ ರೊಟ್ಟಿ. ಭಾಳ ಚಂದ ನೀಟಾಗೆ ತೆವಿ ಒಳಗೆ ಇರ್ತಾವೆ ರೊಟ್ಟಿ ಹಾಕ್ಯಾಗನ. ಇಲ್ಲಿದ್ರೆ ಮುದಿ ಮುದಿ ಆಕಾವು. ಕೈಲಿ ಹಾಕಕ್ಕೆ ಸಮೀಪ ಇದ್ರೆ ನಡಿತೈತ್ರಿ, ಸ್ವಲ್ಪ ದೂರ ಅದಲ್ರಿ, ಅದ್ರ ಸಲುವಾಗಿ ಒಂದು ರೊಟ್ಟಿ ಒಳಗೆ ಅದ್ರ ಮ್ಯಾಗ ಹಾಕ್ಕೊಂಡು ಇದನ್ನು ಹಾಕಿದ್ರೆ ಆಯಿತು, ನೀಟಾಗೆ ರೊಟ್ಟಿ ಬೀಳ್ತಾವೆ ನೋಡ್ರಿ ತೆವಿ ಒಳಗೆ. ಇಬ್ಬರು ಮಾಡಾಕತ್ತೀವಿ ಅಂದ್ರೆ ಹಿಂಗೆ ಮಾಡ್ತಿದ್ದೀವಿ ರೀ ನಾವು ಮೊದಲು. ಆದ್ರೂ 200-200 300 ರೊಟ್ಟಿ ಹಂಗೆ ಒಮ್ಮೆ ಮಾಡ್ದೇವು ಅಂದ್ರೆ ಅಷ್ಟು ಮಾಡಿ ಇಟ್ಬಿಡ್ತಿದ್ದೀವಿ.
ಹಿಡೀಗ ಒಯ್ ಬಾ ಒಯ್, ನಮ್ಗೆ ಚಲೋತ್ನಾಗ ಕರಿ ಚಾ ಬೇಕಂತ ಹೇಳು, ಹಾಲಿನ ಚಾ ಬ್ಯಾಡ ನಿಮಗೆ. ರೆಡಿ ಈಗ ಒಯ್ಲ ಮತ್ತೆ ಇವು ನಮ್ಗೆ ಕರಿ ಚಾ ಬೇಕು.
ಸ್ವಲ್ಪ ಚಾ ಪುಡಿ ಅದೆಲ್ಲ ಹಾಕಿ ಚೆನ್ನಾಗಿ ಮಾಡ್ಕೊಡು. ಸ್ಟ್ರಾಂಗ್ ತೆಲು ಸಾತಾವ ಅತ್ತಿಗೆ ಅಂತ ಹೇಳು.
ಇವು ರೊಟ್ಟಿ ಭಾಳ ತಿಳಿರ್ತಾವಲ್ಲ, ಕೆಚ್ಚಿ ಹಚ್ಚೋ ಅವಶ್ಯಕತೆನೇ ಇರಂಗಿಲ್ಲ.
ಅಯ್ಯ, ಆಗಿನ ಬೈದ್ ಬಿಡ್ತಾವ.
ದಪ್ಪ ಇದ್ದಾವ್ರ ರೊಟ್ಟಿ.
ಖರೆ ಹೊಟ್ಟೆ ತುಂಬಲ್ಲ ಇವು ರೊಟ್ಟಿ.
ಇಲ್ಲ, ದಪ್ಪ ಇರ್ತಾವಲ್ಲ ಅವು ಏನದ ಕೆಚ್ಚಿ ಹಚ್ಚೆ ಮಾಡ್ಬೇಕಾಗ್ತದೆ.
ಆದ್ರೆ ರೊಟ್ಟಿ ಎಷ್ಟಿದ್ರು ಹೊಟ್ಟೆ ತುಂಬಲ್ಲ, ತೆಳ್ಳಗಿರ್ತಾವಲ್ಲ.
ಇವು ನೋಡು, ತಿಳು ಅದಾವಲ್ಲ.
ತಾತ ಹಾಕೊಡ್ತೈತ.
ಇಲ್ಲ, ಇವು ದಿಪ್ಪ ಇದು ಅಂದ್ರೆ ಅಷ್ಟೇ ಕೆಚ್ಚಿ ಹಚ್ಚೋದು, ಇಲ್ಲ ಬರೀ ಹಚ್ಚಕ್ಕೆ ಹೋದ್ರೆ ಮತ್ತೆ ಬಿಡ್ತಾವ ರೊಟ್ಟಿ. ತಿಳು ಭಾಳ ಅದಾವಲ್ಲ.
ಹೆಚ್ಚಿ ಹಚ್ಚೋದೇನಿಲ್ಲ, ತೆವ್ಯಾಗ ಹಾಕಿ
ನೋಡಿ ಎಷ್ಟು ತಿಳು ಅದಾವ ರೊಟ್ಟಿಗ, ಎಲ್ಲ ಕಾಣತ್ ನೋಡ್ರಿ.
ಕಾಣಕತ್ತ. ಆಯ್ ನಂದು.
ಪಪ್ಪ ಸಜ್ಜೆ ರೊಟ್ಟಿ ಕೊಡಂತ ಕೇಳು.
ಸರಿ.
ತಮ್ಗೊಂದು 100 ರೊಟ್ಟಿ ಮತ್ತು ನಮಗೊಂದು 50 ರೊಟ್ಟಿ ಅದು ನೋಡ್ರಿ. ಎಲ್ಲನೂ ಮಾಡಿದಳು. ಅಷ್ಟು ತಿಳುವಾಗಿ ಒಂದು ಬೇಸರ ಮಾಡ್ಕೊಳಂಗೆ ಅಷ್ಟು ಚಂದ ಮಾಡಿದಳು ನೋಡ್ರಿ. ಒಂದು 700 ರೊಟ್ಟಿ ಅದು ಎಲ್ಲನೂ ಮಾಡಿದೀವಿ. ಈಗ ಏನದ ಎಷ್ಟು ಮಸ್ತಾಗೆ ರೆಡಿ ಅದು ನೋಡ್ರಿ ರೊಟ್ಟಿ. ನೀವು ಟ್ರೈ ಮಾಡಿರಿ, ಬರ್ತಾವೆ ನೋಡ್ರಿ. ಉತ್ತರ ಕರ್ನಾಟಕ ಮಂದಿ ಎಲ್ಲರ ಮನೆಯೊಳಗೆ ಪ್ರತಿಯೊಬ್ಬರು ಮಾಡೇ ಮಾಡ್ತೀವಿ ನೋಡ್ರಿ. ರೊಟ್ಟಿ ಮಾಡೋದಂದ್ರೆ ಅಷ್ಟು ಈಜಿ ನೋಡ್ರಿ. ಯಾರ್ಯಾರು ವಿಡಿಯೋ ನೋಡ್ರಿ, ಎಲ್ಲರಿಗೂ ಧನ್ಯವಾದ ನೋಡ್ರಿ.